ನಮಸ್ಕಾರ ಸ್ನೇಹಿತರೆ, ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಹೇಮಂತ್, ನೀವು ನೋಡ್ತಾ ಇದ್ದೀರಾ HoLi news. ಸತತ ನಾಲ್ಕು ಲೋಕಸಭಾ ಚುನಾವಣೆಗಳನ್ನು ಪ್ರತಿನಿಧಿಸಿದ್ದಂತಹ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಡಿಕೆ ಸುರೇಶ್ ಈ ಬಾರಿ ಮೈತ್ರಿ ಪಕ್ಷದ ಅಭ್ಯರ್ಥಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ವಿರುದ್ಧ ಅತ್ಯಂತ ಹೀನಾಯ ಸೋಲನ್ನು ಕಂಡಿದ್ದಾರೆ. ಈ ಸೋಲಿಗೆ ಅನೇಕ ರಾಜಕೀಯ ಕಾರಣಗಳಿದ್ದರೂ ಕೂಡ ಡಿಕೆ ಸುರೇಶ್ ಅವರು ನಂಬಿಕೊಂಡಿದ್ದಂತಹ ಪ್ರಮುಖ ಕಾಂಗ್ರೆಸ್ನ ಶಾಸಕರಿರ್ತಕ್ಕಂಥ ಕ್ಷೇತ್ರದಲ್ಲಿಯೇ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಅತ್ಯಂತ ಹೆಚ್ಚು ಮತಗಳು ಬಂದಿರತಕ್ಕಂಥದ್ದು ಡಿಕೆ ಸುರೇಶ್ ಅವರ ಈ ಹೀನಾಯ ಸೋಲಿಗೆ ಕಾರಣ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಎಂಟು ಲೋಕ ವಿಧಾನಸಭಾ ಕ್ಷೇತ್ರಗಳ ಪೈಕಿ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಶಾಸಕರಿದ್ದು, ಆ ಐದು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಕೇವಲ ಒಂದು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಷ್ಟೇ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರ್ತಕ್ಕಂಥ ಡಿಕೆ ಸುರೇಶ್ ಅವರಿಗೆ ಒಂದು ಹಂತದ ಲೀಡ್ ಬಂದಿತ್ತು. ಇನ್ನುಳಿದಂತಹ ಎಲ್ಲ ಲೋಕಸಭಾ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಹೀನಾಯ ಪ್ರದರ್ಶನವನ್ನು ನೀಡಿದ್ದು, ಬಿ ಜೆ ಪಿ ಅಭ್ಯರ್ಥಿಯಾಗಿದ್ದಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಅತ್ಯಂತ ಹೆಚ್ಚು ಮತಗಳು ಬಂದಿದ್ದು, ಸುಮಾರು ಎರಡು ಲಕ್ಷದ ಎಪ್ಪತ್ತು ಸಾವಿರಕ್ಕೂ ಅಧಿಕ ಮತಗಳ ಅಂತರದಿಂದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನು ಗೆಲುವು ಗೆಲುವು ಕಾಣೋದ್ರ ಮೂಲಕ ಡಿಕೆ ಸುರೇಶ್ ಅವರಿಗೆ ಹೀನಾಯ ಸೋಲುಂಟಾಯಿತು. ಸ್ನೇಹಿತರೆ, ಈ ಒಂದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಐದು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಶಾಸಕರಿದ್ದು, ಇನ್ನು ಮೂರು ಉಳಿದಂತಹ ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ಶಾಸಕರಿದ್ದಾರೆ. ಇಂಥ ಐದು congress ಶಾಸಕರಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಡಿಕೆ ಸುರೇಶ್ ಅವರಿಗೆ ಬಹುದೊಡ್ಡ ಹೊಡೆತ ಬಿದ್ದಿದ್ದು, ಡಿಕೆ ಸುರೇಶ್ ಅವರ ಸೋಲಿಗೆ ಪ್ರಮುಖವಾಗಿ ಕಾಂಗ್ರೆಸ್ನ ಪ್ರಮುಖ ಶಾಸಕರೇ ಕಾರಣ ಅಂತಕ್ಕಂಥ ಮಾತುಗಳು ಈಗ ಕೇಳಿ ಬರ್ತಾ ಇದ್ದಾವೆ. ಈ ಚುನಾವಣೆ ಮುಗಿದ ನಂತರ ಖಾಸಗಿ ಮಾಧ್ಯಮವೊಂದಕ್ಕೆ ತಮ್ಮ ಇಂಟರ್ವ್ಯೂ ನೀಡಿದ್ದಂತಹ ಆರ್ ಆರ್ ನಗರದ ಶಾಸಕ munirathna ಅವರು ಒಂದು ಮಾತನ್ನು ಹೇಳಿದರು. ಈ ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಖಂಡಿತವಾಗ್ಲೂ ಕೂಡ ಡಾಕ್ಟರ್ ಡಿಕೆ ಸುರೇಶ್ ಅವರಿಗೆ ಸೋಲಾಗುತ್ತೆ. ಆ ಡಿಕೆ ಸುರೇಶ್ ಅವರ ಸೋಲಿಗೆ ಅವರ ಮೂರು ರೀತಿಯ ಶತ್ರುಗಳು ಕೆಲಸ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದರು. ಬಹಿರಂಗ ಶತ್ರುಗಳು ಅಂದರೆ ಮೈತ್ರಿ ಪಕ್ಷದ ಏನು ನಾಯಕರಿದ್ದಾರೆ, ಡಿಕೆ ಸುರೇಶ್ ಅವರ ವಿರುದ್ಧವಾಗಿ ನೇರವಾಗಿ ಹೋರಾಡಿದ್ದು ಅವರು ಒಂದು ಕಾರಣ ಆದರೆ, ಅಂತರಂಗ ಶತ್ರುಗಳು ಕೂಡ ಡಿಕೆ ಸುರೇಶ್ ಅವರಿಗಿದ್ದಾರೆ. ಹಾಗೆ ಹಿತಶತ್ರುಗಳು ಕೂಡ ಈ ಬಾರಿ ಡಿಕೆ ಸುರೇಶ್ ಅವರ ಸೋಲಿಗೆ ಕಾರಣ ಆಗ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿದರು. ಈಗ ಚುನಾವಣೆ ಫಲಿತಾಂಶ ಹೊರಬಂದ ನಂತರ ಬಹುತೇಕ ಆರ್ ಆರ್ ನಗರದ ಶಾಸಕ munirathna ಅವರು ಹೇಳಿರ್ತಕ್ಕಂಥ ಮಾತು ಸತ್ಯ ಅಂತಕ್ಕಂಥ ಒಂದು ಭಾವನೆ ಈಗ ಸ್ವತಃ ಡಿ ಕೆ ಸುರೇಶ್ ಅವರಿಗೂ ಬಂದಿರೋದಕ್ಕೆ ಸಾಧ್ಯ. ಡಿ ಕೆ ಸುರೇಶ್ ಅತ್ಯಂತ ಹೆಚ್ಚಾಗಿ ನಂಬಿಕೊಂಡಿದ್ದಂತಹ congress ಶಾಸಕರಿರ್ತಕ್ಕಂಥ ಐದು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ congressಗೆ ಬಹುದೊಡ್ಡ ಹೊಡೆತ ಬಿದ್ದಿದ್ದು, ಇನ್ನು bjp ಹಾಗೂ jds ಶಾಸಕರು ಪ್ರತಿನಿಧಿಸ್ತಾ ಇರತಕ್ಕಂಥ ಕ್ಷೇತ್ರಗಳಲ್ಲಿ bjpಗೆ ಅತ್ಯಂತ ಹೆಚ್ಚು ಮತಗಳು ಬಂದಿರತಕ್ಕಂಥದ್ದು ಡಿ ಕೆ ಸುರೇಶ್ ಅವರ ಹೀನಾಯ ಸೋಲಿಗೆ ಕಾರಣ ಅಂತಲೇ ಹೇಳ್ಬೋದು. ಬನ್ನಿ ಸ್ನೇಹಿತರೆ, ಹಾಗಾದರೆ ಡಿ ಕೆ ಸುರೇಶ್ ಅವರಿಗೆ ಸೋಲಿಗೆ ಕಾರಣವಾಗಿರ್ಬೋದಂತಹ Congressನ ಐದು ಶಾಸಕರು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಕ್ಷೇತ್ರಗಳ್ಯಾವ್ಯಾವು, ಆ ಒಂದು ಕ್ಷೇತ್ರಗಳಲ್ಲಿ ಡಿ ಕೆ ಸುರೇಶ್ ಅವರಿಗೆ ಬಂದಿರತಕ್ಕಂಥ ಮತಗಳೆಷ್ಟು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಡಿ ಕೆ ಸುರೇಶ್ ಅವರ ಕಾರಣ ಸೋಲಿಗೆ ಪ್ರಮುಖ ಕಾರಣ bjpಯ ಶಾಸಕ munirathna ಪ್ರತಿನಿಧಿಸ್ತಾ ಇರತಕ್ಕಂಥ rrnagara ವಿಧಾನಸಭಾ ಕ್ಷೇತ್ರ. ಈ rrnagara ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಡಿ ಕೆ munirathna ಅವರ ವಿರುದ್ಧ ಸೋತಿದ್ದಂತಹ ಅಭ್ಯರ್ಥಿ kusumahanumatharayappa. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ ಮೂವತ್ತೈದು ಸಾವಿರ ಅಧಿಕ ಮತಗಳನ್ನು ಪಡೆದು ಜಯಗಳಿಸಿದ್ದಂತಹ rrnagaraದ ಶಾಸಕ munirathna ಈ ಬಾರಿ rrnagara Lok Sabha ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಡಿ ಕೆ ಸುರೇಶ್ ಅವರಿಗೆ ಸರಿಸುಮಾರು ಒಂದು ಲಕ್ಷದಷ್ಟು ಮತಗಳು ಕಡಿಮೆ ಆಗಿರ್ತಕ್ಕಂಥದ್ದು ಡಿ ಕೆ ಸುರೇಶ್ ಅವರ ಸೋಲಿಗೆ ಪ್ರಮುಖವಾದ ಕಾರಣ ಅಂತ ಮಾತುಗಳು ಕೇಳಿಬರ್ತಾ ಇದ್ದಾವೆ. ವಿಧಾನಸಭಾ ಚುನಾವಣೆ ನಡೆದ ನಂತರದ ಕೇವಲ ಒಂದು ವರ್ಷದ ಅವಧಿಯಲ್ಲಿ rrnagaraದಲ್ಲಿ ಆಗಿರ್ತಕ್ಕಂಥ ಈ ಬದಲಾವಣೆಗೆ ಪ್ರಮುಖ ಕಾರಣ kusuma ಅಂತಕ್ಕಂಥ ಮಾತುಗಳು ಕೂಡ rrnagara ಕ್ಷೇತ್ರ ವ್ಯಾಪ್ತಿಯಲ್ಲಿ ಕೇಳಿ ಬರ್ತಾ ಇದ್ದಾವೆ. ಯಾವಾಗ congress ಸರ್ಕಾರ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬಂತೋ ಅದಾದ ನಂತರ rrnagara ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ kusuma ಅವರ ಒಂದು ದೌರ್ಜನ್ಯ ಅತ್ಯಂತ ಹೆಚ್ಚಾಗಿದೆ. ಅಲ್ಲಿ ಒಬ್ಬ ಯಾವುದೇ ಒಬ್ಬ ವ್ಯಕ್ತಿ ಮನೆ ಕಟ್ಟೋದಕ್ಕೂ ಸಹ ನೆಮ್ಮದಿಯಾಗಿ ಜಾಗವನ್ನು ಕೊಡ್ತಾ ಇಲ್ಲ. ಅವ್ರ ಸ್ವಂತ ಜಾಗದಲ್ಲಿ ಮನೆ ಕಟ್ಕೊಳ್ಳೋಕೆ ಹೋದರೂ ಕೂಡ ಅನೇಕ ನಿಬಂಧನೆಗಳ kusuma ಅವರು ಏರ್ತಾ ಇದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅದೇ ರೀತಿಯ ಪೊಲೀಸ್ ಸ್ಟೇಷನ್ನ ದೌರ್ಜನ್ಯಗಳು ಹೆಚ್ಚಾಗಿದ್ದಾವೆ. ಸಾಮಾನ್ಯ ಪ್ರಜೆಯಲ್ಲಿ ಬದುಕೋದು ಕಷ್ಟ ಆಗೈತೆ ಅಂತಕ್ಕಂಥ ಮಾತುಗಳು ಕೂಡ rrnagara ಕ್ಷೇತ್ರ ವ್ಯಾಪ್ತಿಯಲ್ಲಿ ಕೇಳಿಬರ್ತವೆ. ಈ rrnagara ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಒಂದು ಲಕ್ಷದ ಎಂಬತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತಾರು ಮತಗಳನ್ನು ಪಡೆದರೆ ಡಿ ಕೆ ಸುರೇಶ್ ಅವರಿಗೆ ಬಂದಿದ್ದು ಕೇವಲ ಎಂಬತ್ತೊಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಮತಗಳು. ಅಂದರೆ ತೊಂಬತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೇಳು ಮತಗಳು Congressನ ಅಭ್ಯರ್ಥಿ ಡಿ ಕೆ ಸುರೇಶ್ ಅವರಿಗಿಂತ bjp ಅಭ್ಯರ್ಥಿಯಾಗಿದ್ದಂತಹ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಹೆಚ್ಚಿಗೆ ಪಡೆಯೋದ್ರ ಮೂಲಕ ಈ ಒಂದು ಕ್ಷೇತ್ರ ಅತ್ಯಂತ ಹೊಡೆತವನ್ನು ಡಿ ಕೆ ಸುರೇಶ್ ಅವರಿಗೆ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಹಾಗೇನೇ ತಮ್ಮ ಸಹೋದರ ಸಂಬಂಧಿ drranganath ಅವರು ಸ್ಪರ್ಧೆ ಮಾ ಪ್ರತಿನಿಧಿಸ್ತಾ ಇರತಕ್ಕಂಥ kunigal ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿಯೂ ಕೂಡ ಅತ್ಯಂತ ಹೆಚ್ಚು ಡಿ ಕೆ ಸಹೋದರರು drranganath ಅವರನ್ನು ನಂಬಿಕೊಂಡಿದ್ರು. ಆದರೆ ಅಲ್ಲಿ bjp ಹಾಗೂ jds ನ ಒಗ್ಗಟ್ಟಿನ ಫಲವಾಗಿ kunigal ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿಯೂ ಕೂಡ ಕಾಂಗ್ರೆಸ್ಗೆ ಅತ್ಯಂತ ಕಡಿಮೆ ಮತಗಳು ಬಂದಿದ್ದು ಡಿಕೆ ಸುರೇಶ್ ಅವರ ಸೋಲಿಗೆ ಬಹುದೊಡ್ಡ ಕಾರಣ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ kunigal ಕ್ಷೇತ್ರ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ನ ಶಾಸಕರಿದ್ದರೂ ಕೂಡ ಡಾಕ್ಟರ್ ಮಂಜುನಾಥ್ ಅವರಿಗೆ ತೊಂಬತ್ತೇಳು ಸಾವಿರದ ಇನ್ನೂರ ನಲವತ್ತೆಂಟು ಮತಗಳು ಚಲಾವಣೆಯಾದರೆ ಡಿಕೆ ಸುರೇಶ್ ಅವರಿಗೆ ಬಂದಿದ್ದು ಕೇವಲ ಎಪ್ಪತ್ತ್ಮೂರು ಸಾವಿರದ ನಾನ್ನೂರ ಹತ್ತು ಮತಗಳು. ಅಂದರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಡಾಕ್ಟರ್ ಸು ಡಿಕೆ ಸುರೇಶ್ ಅವರಿಗಿಂತ ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ಮೂವತ್ತೆಂಟು ಹೆಚ್ಚಿಗೆ ಮತಗಳನ್ನು ಪಡೆದು ಡಿಕೆ ಸುರೇಶ್ ಅವರ ಸೋಲಿಗೆ kunigal ಕೂಡ ಕಾರಣ ಆಗಿದೆ ಅಂದರೆ ತಪ್ಪಾಗೋದಿಲ್ಲ. ಹಾಗೆಯೇ ಮತ್ತೊಂದು ಡಿ ಕೆ ಸುಮ ಸುರೇಶ್ ಅವರಿಗೆ ಬಹುದೊಡ್ಡ ಹೊಡೆತ ಕೊಟ್ಟಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರ ಅಂದರೆ ಅದು magadi ವಿಧಾನಸಭಾ ಕ್ಷೇತ್ರ. ಡಿಕೆ ಶಿವಕುಮಾರ್ ಅವರ ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ hcbalakrishna ಸ್ಪ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಈ ಒಂದು ಕ್ಷೇತ್ರದಲ್ಲಿ ಕೂಡ ಬಿ ಜೆ ಪಿ ಅಭ್ಯರ್ಥಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅತ್ಯಂತ ಹೆಚ್ಚು ಮತಗಳನ್ನು ಪಡೆಯೋದ್ರ ಮೂಲಕ ಇಲ್ಲಿಯೂ ಕೂಡ ಡಿಕೆ ಶಿವಕುಮಾರ್ ಅವರಿಗೆ, ಡಿಕೆ ಸುರೇಶ್ ಅವರಿಗೆ ಬಹುದೊಡ್ಡ ಹಿನ್ನಡೆ ಉಂಟಾಗಿತ್ತು ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಈ magadi ಕ್ಷೇತ್ರದಲ್ಲಿ ಒಂದು ಲಕ್ಷದ ಹದಿಮೂರು ಸಾವಿರದ ಒಂಬೈನೂರ ಹನ್ನೊಂದು ಮತಗಳನ್ನು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಪಡೆದರೆ ಡಿಕೆ ಸುರೇಶ್ ಅವರು ಪಡ್ಕೊಂಡಿದ್ದ ಮತಗಳು ಕೇವಲ ಎಂಬತ್ತ್ಮೂರು ಸಾವಿರದ ಒಂಬೈನೂರ ಮೂವತ್ತು ಮೂವತ್ತೆಂಟು ಮತಗಳು. ಅಂದರೆ ಸರಿಸುಮಾರು ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಮತಗಳು ಡಿಕೆ ಸುರೇಶ್ ಅವರಿಗಿಂತ D doctor C N Manjunath ಅವರಿಗೆ ಹೆಚ್ಚಿಗೆ ಬರೋದ್ರ ಮೂಲಕ ಡಿಕೆ ಸುರೇಶ್ ಅವರ ಸೋಲಿಗೆ ಈ kunigal ಕೂಡ ಸಾರಿ magadi ವಿಧಾನಸಭಾ ಕ್ಷೇತ್ರವು ಕೂಡ ಬಹುದೊಡ್ಡ ಒಂದು ಹೊಡೆತವನ್ನು ಕೊಟ್ಟಿದೆ ಅಂತಲೇ ಹೇಳ್ಬೋದು. ಈ magadi ಶಾಸಕ hcbalakrishna ಚುನಾವಣಾ ಸಂದರ್ಭದಲ್ಲಿ ಆಡಿದಂತಹ ಮಾತುಗಳು, ಒಂದು ವೇಳೆ ಕಾಂಗ್ರೆಸ್ನ ಅಭ್ಯರ್ಥಿಗಳು ಈ ರಾಜ್ಯದಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಗೆಲ್ಲದೆ ಹೋದರೆ ನಾವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳನ್ನು ನಿಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನೇನಾಡಿದರು. ಆ ಮಾತಿನ ಬಹುದೊಡ್ಡ ಹೊಡೆತ congress ಅಭ್ಯರ್ಥಿಯಾಗಿರ್ತಕ್ಕಂಥ ಸಿ ಡಿಕೆ ಸುರೇಶ್ ಅವರಿಗೆ ಬಿದ್ದಿದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅದೇ ರೀತಿ ಡಿಕೆ ಸುರೇಶ್ ಅವರಿಗೆ ಬಹುದೊಡ್ಡ ಹೊಡೆತ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ನ ಶಾಸಕ ಶಿವಣ್ಣ ಅವರು ಪ್ರತಿನಿಧಿಸ್ತಾ ಇರತಕ್ಕಂಥ anekal ವಿಧಾನಸಭಾ ಕ್ಷೇತ್ರ. ಈ anekal ವಿಧಾನಸಭಾ ಕ್ಷೇತ್ರದಲ್ಲಿ ಸತತವಾಗಿ ಕಾಂಗ್ರೆಸ್ನ ಶಾಸಕರು ಆಯ್ಕೆಯಾಗ್ತಾ ಬರ್ತಿದ್ರು ಕೂಡ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಆ ಆನೇಕಲ್ನಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಸುಮಾರು ಇಪ್ಪತ್ತು ಸಾವಿರ ಅಧಿಕ ಮತಗಳನ್ನು ಪಡೆಯೋದ್ರ ಮೂಲಕ ಕಾಂಗ್ರೆಸ್ನ ಡಿಕೆ ಸುರೇಶ್ ಅವರಿಗೆ ಬಹುದೊಡ್ಡ ಹೊಡೆತವನ್ನು ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಸುಮಾರು ಮೂರು ಬಾರಿ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಶಿವಣ್ಣನವರ ಒಂದು ಯಾವುದೇ ರೀತಿಯ ಕಾರ್ಯತಂತ್ರ ಇಲ್ಲಿ ವರ್ಕೌಟ್ ಆಗಿಲ್ಲ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಡಿಕೆ ಸುರೇಶ್ ಅವರ ಸೋಲಿಗೆ anekal ಕೂಡ ಬಹುತೇಕ ಒಂದು ಪ್ರಮುಖವಾದ ಕಾರಣ ಅಂತ ಒಂದು ಚರ್ಚೆಗಳು ಇದೀಗ ನಡೀತಾ ಇದ್ದಾವೆ. ಕಾಂಗ್ರೆಸ್ನ ಶಾಸಕರಿರ್ತಕ್ಕಂಥ ಕ್ಷೇತ್ರಗಳಲ್ಲಿಯೇ ಬಹುದೊಡ್ಡ ಹೊಡೆತ ಡಿಕೆ ಸುರೇಶ್ ಅವರಿಗೆ ಬೀಳೋದ್ರ ಮೂಲಕ ಡಿಕೆ ಸುರೇಶ್ ಸುಮಾರು ಎರಡು ಲಕ್ಷದ ಎಪ್ಪತ್ತು ಸಾವಿರ ಮತಗಳಿಗೂ ಹೆಚ್ಚು ಮತಗಳ ಅಂತರದಿಂದ ಸೋಲೋದಕ್ಕೆ ಕಾಂಗ್ರೆಸ್ನ ಪ್ರಮುಖ ಶಾಸಕರೇ ಕಾರಣ ಅಂತಕ್ಕಂಥ ಒಂದು ಚರ್ಚೆ ಇದೀಗ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕೇಳಿ ಬರ್ತಾ ಇದೆ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರ ವಿರುದ್ಧ ಸುಮಾರು ಹನ್ನೊಂದು ಸಾವಿರಕ್ಕೂ ಅಧಿಕ ಮತಗಳ ಅಂತರದಿಂದ ಜಯಗಳಿಸಿದ್ದಂತಹ ರಾಮನಗರದ congress ಶಾಸಕ ಇಕ್ಬಾಲ್ ಹುಸೇನ್ ಅವರ ಕ್ಷೇತ್ರದಲ್ಲಿಯೂ ಕೂಡ ಈ ಬಾರಿ congress ಹೀನಾಯ ಪರಿಸ್ಥಿತಿಗೆ ತಲುಪಿತ್ತು. ಕೇವಲ ನೂರ ನಲವತ್ತೈದು ಮತಗಳ ಅಂತರದ ಒಂದು ಲೀಡನ್ನು ಈ ಮಾ ರಾಮನಗರ ಲೋಕಸಭಾ ವಿಧಾನಸಭಾ ಕ್ಷೇತ್ರದಲ್ಲಿ congress ಅಭ್ಯರ್ಥಿ ಪಡ್ಕೊಂಡಿದ್ರು. congress ಅಭ್ಯರ್ಥಿಗೆ ಡಿಕೆ ಸುರೇಶ್ ಅವರಿಗೆ ಲೀಡ್ ಆಗಿದ್ದಂಥ ಎರಡು ಕ್ಷೇತ್ರಗಳ ಪೈಕಿ ಈ ರಾಮನಗರ ಕ್ಷೇತ್ರವು ಕೂಡ ಒಂದಾಗಿದ್ರೂ ಕೂಡ ಅತ್ಯಂತ ಕಡಿಮೆ ಮತಗಳ ಲೀಡ್ ಆಗಿರ್ತಕ್ಕಂಥದ್ದು ಡಿಕೆ ಸುರೇಶ್ ಅವರ ಸೋಲಿಗೆ ಕಾರಣ ಅಂತಕ್ಕಂಥ ಒಂದು ಚರ್ಚೆಗಳು ನಡೀತಾ ಇದ್ದಾವೆ. ಈ ಚುನಾವಣೆಯ ಸಂದರ್ಭದಲ್ಲಿ ರಾಮನಗರದ ಶಾಸಕ ಆಡಿದ್ದಂತಹ ಮಾತು ಕೂಡ ಡಿಕೆ ಸುರೇಶ್ ಅವರಿಗೆ ಬಹುದೊಡ್ಡ ಮುಳುವಾಯಿತು. ಆ ಕಾರಣಕ್ಕೆ ವಿಧಾನಸಭಾ ಚುನಾವಣೆಯಲ್ಲಿ ಹನ್ನೊಂದು ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ದಂತಹ ಇಕ್ಬಾಲ್ ಹುಸೇನ್ ಈ ಬಾರಿ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಈ ಇವರಿಗೆ ಡಿಕೆ ಸುರೇಶ್ ಅವರಿಗೆ ಮತಗಳನ್ನು ತಂದುಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿಬಂದಿದ್ದಾವೆ. ಇನ್ನು ಸಹಜವಾಗಿ channapattana ದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಶಾಸಕರಾಗಿದ್ದರು. cpyogeshwar ಕೂಡ ಕುಮಾರಸ್ವಾಮಿ ಅವರ ಜೊತೆಗೆ ಕೈ ಜೋಡಿಸಿದ್ರು. ಆ ಕಾರಣಕ್ಕೆ channapattana ದಲ್ಲೂ ಕೂಡ ಸುಮಾರು ಇಪ್ಪತ್ತೊಂದು ಸಾವಿರದ ಆರುನೂರ ಹದಿನಾಲ್ಕು ಮತಗಳು ಡಿಕೆ ಸುರೇಶ್ ಅವರಿಗೆ ಕಡಿಮೆ ಬರೋದ್ರ ಮೂಲಕ channapattana ವು ಕೂಡ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಲೀಡ್ಗೆ ಬಹುದೊಡ್ಡ ಒಂದು ಕೊಡುಗೆಯನ್ನು ಕೊಟ್ಟಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಡಿಕೆ ಸುರೇಶ್ ಅವರ ಹೀನಾಯ ಸೋಲಿಗೆ ಪ್ರಮುಖ ಕಾರಣವಾಗಿರತಕ್ಕಂಥದ್ದು ಡಿಕೆ ಶಿವಕುಮಾರ್ ಪ್ರತಿನಿಧಿಸ್ತಾ ಇರತಕ್ಕಂಥ ಡಿಕೆ ಸುರೇಶ್ ಅವರ ಸ್ವಕ್ಷೇತ್ರವಾಗಿರ್ತಕ್ಕಂಥ ಕನಕ kanakapura ವಿಧಾನಸಭಾ ಕ್ಷೇತ್ರ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ D K Suresh D K Shivakumar R Ashok ಅವರ ವಿರುದ್ಧ ಸುಮಾರು ಒಂದು ಲಕ್ಷದ ಹದಿನೈದು ಸಾವಿರ ಮತಗಳ ಅಂತರದಿಂದ ಗೆಲುವನ್ನು ಕಂಡಿದ್ದು ನಮಗೆಲ್ಲ ಗೊತ್ತೇ ಇದೆ. ಆದರೆ ಈ ಬಾರಿ ಡಿಕೆ ಸುರೇಶ್ ಅವರಿಗೆ kanakapura ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಂದಂತಹ ಲೀಡ್ ಕೇವಲ ಇಪ್ಪತ್ತೈದು ಸಾವಿರದ ಆರುನೂರ ಎಪ್ಪತ್ತೇಳು ಮತಗಳು. ಇಲ್ಲಿ ಡಾಕ್ಟರ್ ಮಂಜುನಾಥ್ ಅವರಿಗೆ ಎಂಬತ್ತ್ಮೂರು ಸಾವಿರದ ಎಂಟುನೂರ ಮೂರು ಮತಗಳು ಚಲಾವಣೆಯಾದರೆ ಡಿಕೆ ಸುರೇಶ್ ಅವರಿಗೆ ಒಂದು ಲಕ್ಷದ ಎಂಟು ಸಾವಿರದ ಒಂಬೈನೂರ ಎಂಬತ್ತು ಮತಗಳಷ್ಟೇ ಚಲಾವಣೆಯಾಗಿದ್ವು. ಈ ಕಾರಣಕ್ಕೆ ಕೇವಲ ಇಪ್ಪತ್ತೈದು ಸಾವಿರದ ಆರುನೂರು ಮತಗಳ ಒಂದು ಲೀಡನ್ನು ಪಡೆಯೋದ್ರ ಮೂಲಕ ಡಿಕೆ ಸುರೇಶ್ ಎಲ್ಲೂ ಕೂಡ ಈ ಒಂದು ಡಾಕ್ಟರ್ ಮಂಜುನಾಥ್ ಅವರನ್ನು ಹಿಂದಿಕ್ಕೋದಕ್ಕೆ ಸಾಧ್ಯನೇ ಆಗಲಿಲ್ಲ. ಸ್ನೇಹಿತರೆ, ಈ ರೀತಿ ಡಿಕೆ ಶಿವಕುಮಾರ್ ಹಾಗೂ ಡಿಕೆ ಸುರೇಶ್ ಅವರು ನಂಬಿಕೊಂಡಿದ್ದಂತಹ ತಮ್ಮದೇ ಕ್ಷೇತ್ರದ ಪಕ್ಷದ ಶಾಸಕರಿರ್ತಕ್ಕಂಥ ಐದು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ congressಗೆ ಬಹುದೊಡ್ಡ ಹೊಡೆತ ಬೀಳೋದ್ರ ಮೂಲಕ ಡಿಕೆ ಸುರೇಶ್ ಹೀನಾಯ ಸೋಲನ್ನು ಕಾಣಬೇಕಾಯಿತು ಅಂತಕ್ಕಂಥ ಚರ್ಚೆಗಳು ನಡೀತಾ ಇದ್ದಾವೆ. ಸ್ನೇಹಿತರೆ, ಡಿಕೆ ಸುರೇಶ್ ಅವರ ಈ ಸೋಲಿನ ಬಗ್ಗೆ ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.